ಹರೇ ಶ್ರೀನಿವಾಸ. ಬ್ರಹ್ಮ ಕೊರವಂಜಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ ಮಾ.
Thank you.
ಹೆಸರು, ತಮ್ಮ ಹೆಸರು?
ಶಾಂತಾ ನಾಡಿಗೇರ್ ಅಂತ ಹೇಳಿ.
ಜೋರಾಗಿ.
ಶಾಂತಾ ನಾಡಿಗೇರ್.
ಶಾಂತಾ ನಾಡಿಗೇರ. ತಮಗೆ ನಾನು ಬ್ರಹ್ಮ ಕೊರವಂಜಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಗೋಕುಲದೊಳಗೆ ಶ್ರೀಕೃಷ್ಣನ ನಿಟ್ಟು ಮುಂದೆ ನಿಮ್ಮ ಪತಿಯು ಏನು ಮಾಡುವನು ಎಂದು ಕೊರವಿಯು ದೇವಕಿಗೆ ಹೇಳಿದಳು. ಗೋಕುಲದೊಳಗೆ ಶ್ರೀಕೃಷ್ಣನ ನಿಟ್ಟು ಮುಂದೆ ನಿಮ್ಮ ಪತಿಯು ಏನು ಮಾಡುವನು ಎಂದು ಕೊರವಿಯು ದೇವಕಿಗೆ ಹೇಳಿದಳು.
ಹಾಂ. ಅಲ್ಲಿ ಕೃಷ್ಣನನ್ನು ತಗೊಂಡು ವಸುದೇವ ನಂದಗೋಕುಲಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್
ಅಲ್ಲಿ ಯಶೋಧ ಮತ್ತು ನಂದರಿಗೆ ಒಂದು ಹೆಣ್ಣು ಮಗು ಹುಟ್ಟದ. ಅದನ್ನು ತಗೊಂಡು ಇಲ್ಲಿ ನಿಮಗೆ ತೊಗೊಂಬರ್ತಾನ ಅಂತ ಹೇಳ್ತಾಳೆ.
ಹಾ, ದುರ್ಗೆ.
ನಿಮ್ಮ ಮಗುವನ್ನು ಅಲ್ಲಿಟ್ಟು ಆ ಮಗುವನ್ನು ಇಲ್ಲಿ ತೊಗೊಂಬರ್ತಾರ, ನಿನ್ನ ಮಗ ಅಲ್ಲಿ ಬೆಳಿಲಿಕ್ಕೆ ಹತ್ಯಾನ, ಬೆಳಿತಾನ ಅಂತೇಳಿ ಮುಂದೆ.
ಹಾ, ದುರ್ಗೆಯೇ ಈ ಕಡೆಗೆ ಕೊಂಡು ಬಾ ಅಂತ ಇಲ್ಲಿ ಹೇಳ್ಬಿಟ್ರು, ಹೌದಲ್ಲ? ಅದನ್ನೇ ನೀವು ಏನಂದ್ರೆ ಮುಂದುವರೆದು ಹೇಳಿದ್ರೆ ಅಲ್ಲಿ ಒಂದು ಹೆಣ್ಣು ಮಗು ಇದೆ, ಅದನ್ನ ತಗೊಂಬ ಇಲ್ಲಿ ಇವನ್ನ ಕೃಷ್ಣನ ಅಲ್ಲಿಟ್ಟು.
ಇದನ್ನು ಇಟ್ಟು ಬರ್ತಾನೆ.
ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ಅಮ್ಮ ನಿಮಗೆ.
ಹಾಂ.
ಕಂಸನ್ ಏನು ಸಾರಿ ಕಂಸನಿಗೆ ಹೇಳಿ ಹಾರಿ ಹೋಗುವಳ ಅಂಬರಕ್ಕೆ, ಹಾರಿ ಹೋಗುವಳ ಅಂಬರಕ್ಕೆ ದುರ್ಗಿ.
ಹ್ಞೂ, ಹಾರಿ ಹೋಗುವಳ ಅಂಬರಕ್ಕೆ. ಹ್ಞೂ.
ಏನು ಅಂದ್ರೆ ಕಂಸನಿಗೆ ಹೇಳಿ ಅಂತ ಹೇಳ್ತಾರೆ. ಹಾರಿ ಹೋಗುವಳಂಬರಕ್ಕೆ ದುರ್ಗಿ, ಕ್ರೂರ ರಕ್ಕಸ ಎನ್ನ ಕೊಲ್ಲುವುದೇ ತಗೋ.
ಹಾಂ ಹಾಂ. ಹ್ಞೂ. ಆವಾಗ ದುರ್ಗೆ ಈ ಕಂಸನ ಕೈಯಾಗ ಸಿಗ್ತಾಳೆ.
ಹ್ಮ್
ಕೂಸನ್ನು ತಂದು ಕಂಸನಿಗೆ ಕೊಡ್ತಾರೆ. ಆವಾಗ ಆಕೆ ಅವನ ಕೈಯಾಗಿಂದ ಹಾರಿ ಹೋಗ್ತಾಳೆ, ಅಂಬರಕ್ಕೆ, ಆಕಾಶಕ್ಕೆ ಹಾರಿ ಹೋಗ್ತಾಳೆ ಆಕೆ.
ಹ್ಮ್
ದುರ್ಗೆ, ನಿನ್ನ ಕೊಲ್ಲುವಂಥವ ನನ್ನೇನು ಮಾಡ್ತಿ ತಗೊಂಡು, ನಿನ್ನ ಕೊಲ್ಲುವಂಥವ ಇದ್ರೊಳಗೆ ನಂದ ಗೋಕುಲದೊಳಗೆ ಬೆಳಿಲಿಕ್ಕೆ ಹತ್ಯಾನ, ನೀನು ಮುಂದೆ ಅವನು ಧೀರನಾಗಿ ನಿನ್ನ ಕೊಲ್ತಾನ, ನಿನ್ನ ಸಂಹಾರ ಮಾಡ್ತಾನ ಅಂಥೇಳಿ ದುರ್ಗೆ ಹೇಳ್ತಾಳೆ.
ಹ್ಮ್
ಹಾರಿ ಹೋಗಿ ಅಂಬರಕ್ಕೆ ಹಾರಿ ಹೋಗಿ ಹೇಳ್ತಾಳೆ.
ಸರಿಯಾದ ಉತ್ತರ. ಅಲ್ಲಿ ಕಂಸನಿಗೆ ಹೇಳ್ತಾರೆ ಏನಂತಂದ್ರೆ, ಆ ದುರ್ಗಿನೇ ಹೇಳ್ಬಿಡ್ತಾಳೆ, ನನ್ನ ಇದು ಮಾಡಿ ನೀ ಏನು ಮಾಡ್ತಿ, ನಾನೇನು ಮಾಡೀನಿ, ನಿನ್ನ ಕೊಲ್ಲೋನು ಬೆಳೀತಾ ಇದ್ದಾನಲ್ಲಿ ಅಂತ ಎಚ್ಚರಿಕೆ ಕೊಡ್ತಾಳೆ.
ಹ್ಞೂ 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 ಹ್ಞೂ.
ಓಕೆ, ಇನ್ನು ಮುಂದಿನ ಪ್ರಶ್ನೆ ತಮಗೆ. ಯಾವ ಅಸುರನ ಕೃಷ್ಣನು ಗೆಲಿದನು? ಯಾವ ಅಸುರನ ಕೃಷ್ಣನು ಗೆಲಿದನು?
ವತ್ಸ ಅನ್ನುವಂಥ ಅಸುರನನ್ನು ಕೃಷ್ಣ ಗೆಲ್ತಾನ.
ಗೆಲಿದನು. ಸರಿಯಾದ ಉತ್ತರ. ವತ್ಸನೆಂಬ ಅಸುರ ಅವನನ್ನ ಗೆಲಿದನು. ಇನ್ನು ಕೊನೆಯ ಪ್ರಶ್ನೆ ಅಮ್ಮ ನಿಮಗೆ, ಕೊನೆ ಪ್ರಶ್ನೆ.
ಹ್ಞೂ
ಕೃಷ್ಣ ಮಾಯಾವತಾರಿ, ಅಂಗೈಯಲ್ಲಿ ಏನು ಪಿಡಿವ ಎಂದು ಕೊರವಿ ಹೇಳಿದಳು. ಕೃಷ್ಣ ಮಾಯಾವತಾರಿ, ಮಾಯದ ಅವತಾರಿ, ಅಂಗೈಯಲ್ಲಿ ಏನು ಪಿಡಿವ ಎಂದು ಕೊರವಿ ಹೇಳಿದಳು.
ಹ್ಞೂ ಹ್ಞೂ. ಅವ ಕೃಷ್ಣಗೆ ಎಲ್ಲ ಹಿಡಿಲಿಕ್ಕೂ ಶಕ್ಯದ, ಬೇಕಂದ್ರೆ ಆಕಾಶದೊಳಗಿರುವಂಥ ಚಂದ್ರನನ್ನು ಕೂಡ ಅವ ಹಿಡ್ಕೊಂಡು ಬರ್ತಾನ ನಿನ್ನ ಮಗ ಕೃಷ್ಣ ಅಂತೇಳಿ ಕೊರವಿ ಹೇಳ್ತಾಳೆ.
ಸರಿಯಾದ ಉತ್ತರ.
ಏನು ಅವನೇನು ಹಾಂ, ಅದೇ.
ಮಾಯಾವತಾರಿ ಕೃಷ್ಣ, ಅವಾಗೇನು ಎಲ್ಲ ಶಕ್ಯ ಅದ ಅವನ ಕಡೆಯಿಂದ ಮಾಡ್ಲಿಕ್ಕೆ ಪರಮಾತ್ಮವ. ಅವ ಚಂದ್ರನನ್ನು ಸಹಿತ ಹಿಡ್ಕೊಂಡು ಬರ್ತಾನೆ ನಿನಗೆ ಅಂತೇಳಿ ಹೇಳ್ತಾಳೆ.
ಸರಿಯಾಗಿ ಹೇಳಿದ್ರಿ. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಹೆಚ್ಚಿನ ವಿಷಯಗಳನ್ನು ಕೂಡ ತಿಳಿಸಿದ್ರಿ.
ಹ್ಞೂ. ಹ್ಞೂ.
ಹೆಚ್ಚಿನ ಒಂದು, ಯಾಕಂದರೆ ಇದು ಗೊತ್ತಿದ್ದೇ ಇರ್ತದೆ ಇದ್ರದ್ದು ಕೃಷ್ಣನ ಅವತಾರ, ಅವನು ಹುಟ್ಟೋದು, ಮತ್ತು ಅದು ಇದು ದುರ್ಗೆ ಇಲ್ಲಿ ಬರೋದು, ಅವಳನ್ನ ಅಲ್ಲಿ ಇದು ಮಾಡೋದು ಎಲ್ಲ ತುಂಬ ಚೆನ್ನಾಗಿ ಒಂದು ಕಥಾರೂಪವಾಗಿ ಹೇಳಿಬಿಟ್ರಿ. ತುಂಬ ಚೆನ್ನಾಗಿ ಹೇಳಿದ್ರಿ. ತಮಗೆ ಒಂದು ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.
ಬಂದ್ ಮಾಡ್ರಿ ಒಂದು ನಿಮಿಷ.